ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನದಲ್ಲಿ ಮತ್ತೊಂದು ಬ್ಲಾಸ್ಟ್ ಆಗಿದೆ. ಹಲವು ತಲೆಗಳು ಉರುಳಿರುವಂತಹ ಸುದ್ದಿ ಬರ್ತಾ ಇದೆ ಈಗ. ಹಾಗೆ ಕಾಶ್ಮೀರದ ಗಡಿ ಪ್ರದೇಶದಲ್ಲಿ ಸೇನಾ ಕಾರ್ಯಾಚರಣೆ, BSF ಭರ್ಜರಿ ಕಾರ್ಯಾಚರಣೆ ನಡೆದಿದೆ. ಮತ್ತೊಂದು ಮೆಗಾ ದಾಳಿಯನ್ನ ತಪ್ಪಿಸಿದೆ ನಮ್ಮ ಸೇನೆ. ಹಾಗೆ ನೂರಕ್ಕೂ ಅಧಿಕ ನೂರಕ್ಕೂ ಅಧಿಕ ಇಲ್ಲಿನವರು ಯಾರು ಆಶ್ರಯ ಕೊಟ್ಟರಲ್ಲ ಅವರ ಮನೆಗೆ ನುಗ್ಗಿದ ಸೇನೆ. ಯಾರು ಉಗ್ರರ ತಲೆ ಕಾಯ್ದಿದ್ದಾರಲ್ಲ ಅವರ ಮನೆಗೆ ನುಗ್ಗಿದ ಸೇನೆ. ಮೆಗಾ ಆಪರೇಷನ್ ಡೀಟೇಲ್ಸ್ ನ ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪಾಕಿಸ್ತಾನದಲ್ಲಿ ಮೂರನೆಯ ಬ್ಲಾಸ್ಟ್ ನಂಬರ್ ಒನ್ ಬಲೂಚ್ ಪ್ರದೇಶದಲ್ಲಿ ಆಯ್ತು. ಆ ಭಾಗದಲ್ಲಿ ಪಾಕಿಸ್ತಾನದ ಆರ್ಮಿಯನ್ನೇ ಹೊಡೆದು ಬಿಸಾಕಿದ್ರು. ಹತ್ತಕ್ಕೂ ಹೆಚ್ಚು ಪಾಕ್ ಸೈನಿಕರು ಆ ಏನು ಅಲ್ಲಿಯೇ ಸತ್ತು ಬಿದ್ದಿದ್ದ ಸುದ್ದಿ ಬಂತು ಛಿದ್ರವಾಗಿ. ಅದಾದ ಮೇಲೆ ಇನ್ನೊಂದು ಬ್ಲಾಸ್ಟ್ ಆಯ್ತು. ವಾಜ್ರಿಸ್ಥಾನ್ ಭಾಗದಲ್ಲಿ ಒಂದು ಶಾಂತಿ ಮಾತುಕತೆ ನಡೀತಿದ್ದಾಗ ಕಟ್ಟಡ ಕಟ್ಟಡನೇ ಧ್ವಂಸ ಆಯ್ತು. ಹತ್ತಾರು ಸಾವುಗಳು ಏಳು ಸ್ಪಾಟ್ ಅಲ್ಲಿ. ಅದಾದ್ಮೇಲೆ ಇಂಜೂರ್ ಆಗಿ ಗಂಭೀರವಾಗಿದ್ದವರು ಕೆಲವರೆಲ್ಲ ಹೋಗಿದ್ದಾರೆ ಅನ್ನುವಂಥ ಡೀಟೇಲ್ಸ್. ಈಗ ಮತ್ತೊಂದು ಬ್ಲಾಸ್ಟ್ ಆಗಿದೆ. ಯಾವ ಭಾಗದಲ್ಲಿ ಬ್ಲಾಸ್ಟ್ ಆಗಿರೋದು? ಖೈಬರ್ ಪಖ್ತೂನ್ಖ್ವಾ ಆ ಭಾಗದಲ್ಲಿ, ಪಾಕಿಸ್ತಾನದ ಆ ಭಾಗದಲ್ಲಿ, ಸೌತ್ ವಾಜಿರಿಸ್ತಾನ್ ಡಿಸ್ಟ್ರಿಕ್ಟ್ನ ಖೈಬರ್ ಪಖ್ತೂನ್ಖ್ವಾ ಭಾಗದಲ್ಲಿ ಬ್ಲಾಸ್ಟ್ ಆಗಿದೆ. Azam Warsak police post police post ಹತ್ರ ಬ್ಲಾಸ್ಟ್ ಆಗಿ ಈಗ ಮಕ್ಕಳು ಸೇರಿದಂತೆ ಮೂರು ಜನ ಏನೋ ಹೋಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಈ ಬ್ಲಾಸ್ಟ್ ಅಲ್ಲಿ ಒಬ್ಬ ವ್ಯಕ್ತಿ ಅಲ್ಲೇ ಗಂಭೀರವಾಗಿ ಗಾಯಗೊಂಡಿದ್ದವನು ಕೂಡ ಹೋಗಿದ್ದಾನೆ ಅನ್ನುವ ಡೀಟೇಲ್ಸ್ ಇನ್ನಷ್ಟೇ ಅಧಿಕೃತವಾಗಬೇಕು, ಎಷ್ಟು ತಲೆಗಳು ಉರುಳಿವೆ ಅನ್ನೋದ್ರ ಬಗ್ಗೆ. ಒಟ್ಟಿನಲ್ಲಿ ಬ್ಲಾಸ್ಟ್ ಮೇಲೆ ಬ್ಲಾಸ್ಟ್ ಪಾಕಿಸ್ತಾನದ ಒಳಗಡೆ ಆಗ್ತಿದೆ. ಗಡಿಯಲ್ಲಿ ಟೆನ್ಷನ್ ಹೆಚ್ಚಾಗಿರೋ ಹೊತ್ತಲ್ಲಿ, ಯಾಕಂದ್ರೆ ಒಂದು ಬಲೂಚಿಗಳ ಆಕ್ರಮಣ, ಅವರು ಯುದ್ಧ ಸಾರಿದ್ದಾರೆ, ಭಾರತ ಆಕ್ರಮಣ ಮಾಡುವ ಟೈಮಲ್ಲೇ ನಾವು ಕೂಡ ಅತಿ ದೊಡ್ಡ ಆಕ್ರಮಣ ಮಾಡ್ತೀವಿ ಅನ್ನುವಂಥ ಘೋಷಣೆ ಅವ್ರ ಕಡೆಯಿಂದ ಮೊಳಗಿದೆ. ಇನ್ನೊಂದು ಕಡೆ ಅಫ್ಘಾನಿಸ್ತಾನ್ ತಾಲಿಬಾನ್ ಸರ್ಕಾರದ ಜೊತೆಗೆ ಭಾರತ ಮಾತುಕತೆಯನ್ನ ಈಗ ಚುರುಕುಗೊಳಿಸಿರೋದು. ತಾಲಿಬಾನ್ ಸರ್ಕಾರದ ಜೊತೆಗೆ ಭಾರತ ವ್ಯಾಪಾರ ಒಪ್ಪಂದ ಅಥವಾ ಯಾವುದೇ ಬಗೆಯಲ್ಲಿ ನಂಟನ್ನ ಸ್ಟ್ರಾಂಗ್ ಮಾಡ್ಕೊಳ್ತಾ ಇದೆ. ಯಾಕಂದ್ರೆ ಈಗ ಇದು ಅನಿವಾರ್ಯ, ಪಾಕಿಸ್ತಾನವನ್ನ ಬಗ್ಗ ಬಡಿಯೋದಕ್ಕೆ ಆ ಕಡೆಯಿಂದ ತಾಲಿಬಾನಿಗಳ ಬಲವೂ ಕೂಡ ಒಗ್ಗೂಡಿದ್ರೆ ಅದೊಂದು ರೀತಿಯಲ್ಲಿ ನಮಗೆ ಪ್ಲಸ್ ಆಗುತ್ತೆ. ಸೊ ಆ ಕಡೆಯಿಂದ ಅವ್ರ ದಾಳಿ, ಈ ಕಡೆಯಿಂದ ಇವ್ರ ದಾಳಿ, ಯಾವ ಕಡೆ ಅಂತ ಎದುರಿಸತ್ತೆ ಪಾಕಿಸ್ತಾನ. ಇದೇ ಆಗ್ತಿರೋದು ಈಗ ಪಾಕ್ ಒಳಗಡೆ ಬ್ಲಾಸ್ಟ್ ಮೇಲೆ ಬ್ಲಾಸ್ಟ್. ಅವ್ರು ಹೊರಗಡೆ ನೋಡ್ತಾರ ಭಾರತ ಕಡೆಗೆ ಅಥವಾ ಒಳಗಡೆ ನೋಡ್ತಾರ ಅನ್ನೋ ರೀತಿಯಲ್ಲಾಗಿದೆ. ಇದು ಒಂದಾದ್ರೆ ಗಡಿಯಲ್ಲಿ BSF ಭರ್ಜರಿ ಕಾರ್ಯಾಚರಣೆಯನ್ನ ಮಾಡಿ ಅಮೃತ್ಸರ್ ಗಡಿಯಲ್ಲಿ ದೊಡ್ಡ ಪ್ರಮಾಣದ ಶಸ್ತ್ರಾಸ್ತ್ರ ಸೀಸ್ ಆಗಿದೆ. ಮತ್ತೊಂದು ಇಂಥದ್ದೇ ದಾಳಿಗೆ ಪ್ಲಾನ್ ಆಗಿತ್ತು ಉಗ್ರರಿಂದ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಪಹಲ್ಗಾಮ್ ದಾಳಿಗಷ್ಟೇ ಅವರು ತೃಪ್ತಿ ಪಟ್ಕೊಂಡಿಲ್ಲ, ಇಂತಹ ಮೂರು ಅಟ್ಯಾಕ್ಗಳು ಪ್ಲಾನ್ ಆಗಿದ್ವು ಅಂತೆ. ಈಗ ಅಂತಹ ಅಟ್ಯಾಕ್ ಅನ್ನ ಫೇಲ್ ಮಾಡಿದೆ ನಮ್ಮ ಬಿ ಎಸ್ ಎಫ್. ಶಸ್ತ್ರಾಸ್ತ್ರಗಳನ್ನ, ಎರಡು ಹ್ಯಾಂಡ್ ಗ್ರೆನೇಡು, ಪಿಸ್ತೂಲ್ಗಳು, ಐವತ್ತು ಜೀವಂತ ಗುಂಡುಗಳು, ಐದು ಮ್ಯಾಗಝಿನ್ಸು ಸೇರಿದಂತೆ ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರ ವಶಪಡಿಸಿಕೊಳ್ಳಲಾಗಿದೆ. ಸೊ ಬಿ ಎಸ್ ಎಫ್ ಇಲ್ಲೆಲ್ಲ ರೇಡ್ ಮಾಡಿ ಕಂಪ್ಲೀಟ್ ಆಗಿ ವಶಪಡಿಸ್ಕೊಂಡು ನಮ್ಮ ಪೊಲೀಸರು ಮತ್ತು ಬಿ ಎಸ್ ಎಫ್ನವರ ಜಂಟಿ ಕಾರ್ಯಾಚರಣೆಯಲ್ಲಿ ಉಗ್ರರಿಗೆ ಹೆಡೆಮುರಿ ಕಟ್ಟುವ ಕಾರ್ಯಾಚರಣೆ ಜೋರಾಗಿ ನಡೀತಾ ಇದೆ. ಪಹಲ್ಗಾಮ್ ದಾಳಿಯ ಉಗ್ರರು ಕೂಡ ತಪ್ಪಿಸಿಕೊಂಡಿಲ್ಲ ಅನ್ನುವ ಮಾಹಿತಿ ಬರ್ತಿದೆ. ಹೊರಗಡೆ ಪಾಕಿಸ್ತಾನಕ್ಕೆ ಪರಾರಿ ಆಗೋಕ್ ಸಾಧ್ಯವಾಗಿಲ್ಲ. ಸೇನೆ ಸುತ್ತುವರೆದಿರೋದ್ರಿಂದ, ಸರ್ಪಗಾವಲು ಅಲ್ಲಿ ನಿರ್ಮಾಣ ಆಗಿರೋದ್ರಿಂದಾಗಿ ಪಾಕಿಸ್ತಾನಕ್ಕೆ ಪರಾರಿ ಆಗೋದಕ್ಕೆ ಸಾಧ್ಯವಾಗಿಲ್ಲ. ಮ್ಯಾನ್ ಹಂಟ್ ಕಾರ್ಯಾಚರಣೆ ಚುರುಕಾಗಿ ನಡೀತಾ ಇದೆ ಈಗ ಗಡಿಯಲ್ಲಿ. ಇದ್ರ ನಡುವೆ ನೋಡಿ, ಒಳಗಿನವರಿಗೆ ಶಾಕ್, ನೂರಕ್ಕೂ ಅಧಿಕ ಮನೆಗಳಿಗೆ ನುಗ್ಗಿದ ಸೇನೆ. ಆಪರೇಷನ್ ಈಗ ನಡೀತಾ ಇದೆ. ಆಪರೇಷನ್ ಸ್ವಚ್ಛ ಭಾರತ್ ಅಂತಾನೆ ಹೇಳಬೇಕು. ಯಾಕಂದ್ರೆ ಹೊರಗಡೆಯವ್ರಿಗಿಂತ ಒಳಗಡೆಯವ್ರು ಡೇಂಜರಸ್. ನಮಗೆ ಪ್ರವಾಸಿಗಳು ಬರ್ಲಿಲ್ಲ ಅಂದ್ರೆ ಗನ್ ಹಿಡಿತೀವಿ ಅಂತ ಕೆಲವರು ಬಾಯಲ್ಲೆಲ್ಲ ಸ್ಟೇಟ್ಮೆಂಟ್ಗಳು ಬರ್ತಾ ಇದ್ದಾವೆ. ಇಲ್ಲಿ ಪ್ರವಾಸಿಗಳು ಬರ್ಲಿಲ್ಲ ಅಂದ್ರೆ ನಾವು ಮತ್ತೆ ಗನ್ ಹಿಡ್ಕೊಳ್ತೀವಿ ಅಂತ. ಅಂಥವರು ಈಗಲೂ ಇದ್ದಾರೆ ಕಾಶ್ಮೀರದಲ್ಲಿ. ಅಂದ್ರೆ ಉಗ್ರರಿಗೆ ಸಂತೈಸುವವರು, ಅವರಿಗೆ ಹಾಲೆರೆಯುವವರು ಕಾಶ್ಮೀರದಲ್ಲಿ ವ್ಯಾಪಕವಾಗಿ ಇದ್ದಾರೆ ಅನ್ನೋದು ಗೊತ್ತಿರೋದೆ. ಅಂಥವರ ಕೈವಾಡದಿಂದಾನೆ, ಅಂತಹವರ ಸಹಕಾರದಿಂದಾನೇ ಇವರೆಲ್ಲ ಒಳಗೆ ನುಸುಳಿ ಬಂದು ಹಿಂದೂಗಳ ಹತ್ಯಾಕಾಂಡವನ್ನು ಮಾಡಿದ್ದಾರೆ. ಅಂತಹ ನೂರು ಮನೆಗಳಿಗೆ ನುಗ್ಗಿದೆ ನಮ್ಮ ಸೇನೆ. ಅಲ್ಲಿರುವಂತಹ ಹಲವು ಸಂಬಂಧಪಟ್ಟಂತಹ ವಸ್ತುಗಳೆಲ್ಲ ಜಪ್ತಿ ಮಾಡಿ ಹಾಕ್ತಿದ್ದಾರೆ. ಹತ್ತಾರು ಉಗ್ರರ ಮನೆ ಮಟಾಶ ಆಯ್ತು, ಎಲ್ಲವನ್ನ ಮನೆ ಧ್ವಂಸ ಮಾಡ್ತು ನಮ್ಮ ಸೇನೆ. ಈಗ ಕಣ್ಣು ಬಿದ್ದಿರೋದು ಯಾರ ಮನೆ ಮೇಲೆ? ಉಗ್ರರನ್ನ ಸಾಕ್ತಿರುವಂಥವರ ನೆಲೆಗೆ ನುಗ್ಗಿದೆ ಭಾರತೀಯ ಸೇನೆ. ಅವರನ್ನೂ ಕೂಡ ಈಗ ಬಗ್ಗು ಬಡಿಬೇಕಾಗತ್ತೆ. ಭಾರತದ ನೆಲದಲ್ಲಿರೋದು, ಇಲ್ಲಿನ ಅನ್ನ ತಿನ್ಕೊಂಡು ಕನ್ನ ಹಾಕ್ತಿರುವಂಥ ಜನಕ್ಕೆ ಬುದ್ಧಿ ಕಲಿಸೋದಿಕ್ಕೆ ಈಗ ಸೇನಾ ಕಾರ್ಯಾಚರಣೆ ಜೋರಾಗಿದೆ. ಸೊ ಇದಿಷ್ಟು ಈ ಕ್ಷಣದವರೆಗಿನ updates. B S F I G ಈಗ ಗಡಿಗೆ ಭೇಟಿ ಕೊಟ್ಟಿದ್ದಾರೆ ದಿಢೀರಂತ. ಅಲ್ಲಿನ ಭದ್ರತೆ ಪರಿಶೀಲನೆ ಮಾಡ್ತಿದ್ದಾರೆ. ನಮ್ಮ ನೌಕಾಪಡೆ ನಿನ್ನೆ ತನಕ ಇದ್ದಿದ್ದೇ ಒಂದ್ ರೀತಿಯಲ್ಲಿ, ನಿನ್ನೆ ತನಕ ನಡೀತಾ ಇತ್ತು ಕಾರ್ಯಾಚರಣೆ, ಟ್ರಯಲ್ಲು, ಯುದ್ಧಕ್ಕೆ ಅಭ್ಯಾಸ ಇಲ್ಲ. ಆದ್ರೆ ಇವತ್ತು ಏಕಾಏಕಿ ಅದನ್ನ ಡಬಲ್ ಮಾಡಿದೆ ನೌಕಾಪಡೆ. ನಮ್ಮ ನೌಕಾಸೇನೆ ಅತ್ಯಂತ ತ್ವರಿತಗತಿಯ ಅಭ್ಯಾಸವನ್ನ ಮಾಡ್ತಾ ಇದ್ದು ಎಲ್ಲ ಸೇನೆಗಳಿಗೂ ಏನೋ ಒಂದು ದೊಡ್ಡ ಸಂದೇಶ ಬಂದಿದೆ, ಸರ್ಕಾರದಿಂದ ಆದೇಶ ಆಗಿದೆ ಅನ್ನೋದ್ರ ಕ್ಲಿಯರ್ ಮೆಸೇಜ್ ಕೊಡ್ತಾ ಇದೆ ನೌಕಾಪಡೆ ಏಕಾಏಕಿ ಡಬಲ್ ಮಾಡಿರೋದು. ಹಾಗಾಗಿ ಅಲ್ಲಿ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಸ್ ನಡೀತಾ ಇರೋದು, ವಿವಿಧ ರಾಷ್ಟ್ರಗಳ ಬೆಂಬಲವನ್ನ ಭಾರತ ಪಡ್ಕೊಂಡಿರೋದು, ಇದರ ನಡುವೆ ಗಡಿಯಲ್ಲಿನ ಈ ಡೆವಲಪ್ಮೆಂಟ್ಸ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.